ಕರ್ನಾಟಕ ರಾಜ್ಯಕ್ಕೆ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ಮೋಸ ಮಾಡಿದಿರಲ್ಲ, ಮೋಸ ಮಾಡಿ ನೀವು ಧೈರ್ಯವಾಗಿ ಹೇಳ್ತಾ ಇದ್ರಲ್ಲ. ಮನಮೋ ಇವರು ಹೇಳ್ತಾರೆ, ನಿರ್ಮಲಾ ಸೀತಾರಾಮನ್ ಅವರು ಫಿಫ್ಟೀನ್ ಫೈನಾನ್ಸ್, ಹೌದು ನಿಜ, ಹಣಕಾಸು ಆಯೋಗ ಹಣಕಾಸು ಆಯೋಗ ನಿರ್ಣಯ ಮಾಡಿ ಐದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಹಣವನ್ನ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ಕೊಡಬೇಕು ಇದು ಅಂತಕ್ಕಂಥ ನಿರ್ಣಯ ಮಾಡಿದ್ರಲ್ಲ, ಹಣ ಕೊಟ್ರ ಮೇಡಮ್ ಅವರೇ? ಯಾರಿಗೆ ಹೇಳ್ತಾ ಇದ್ದೀರಿ ನೀವು? ಹಣ ಯಾರಿಗೋಯ್ತು? ಕೊಟ್ರ ನೀವು? ಮುಚ್ಚಾಕಿದ್ರಿ. ಈ ರೀತಿ ಏನೇನು ಮಾಡ್ತಾ ಇದ್ರಿ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡಿಕೊಂಡು ಈ ರಾಜ್ಯ ಎಲ್ಲೋ ತಬ್ಲಿ ಸಿಕ್ಕಿದೆ. Siddaramaiah ನಿಗೆ ಧೈರ್ಯ ಇರೋವತ್ತಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಧೈರ್ಯ ಇರೋತ್ತಿಗೆ ನಿಮ್ಮ ಬಳಿಗೆ ಬಂದು, ದೆಹಲಿಗೆ ನಿಮ್ಮ ಬಾಗಿಲಿಗೆ ಬಂದು ನೀವಿಂಥದ್ದನ್ನು ಮಾಡ್ತಾ ಇದ್ದೀರಿ, ಇಂಥ ಕೆಟ್ಟ ಪ್ರವೃತ್ತಿಯನ್ನು ಮಾಡ್ತಾ ಇದ್ದೀರಿ, ಇದನ್ನು ನಿಲ್ಲಿಸಿ ಸಮಾನವಾಗಿ ನೋಡಿ. ಒಕ್ಕೂಟ ವ್ಯವಸ್ಥೆ, ಭಾರತದ ಒಕ್ಕೂಟ ವ್ಯವಸ್ಥೆ, ನೀವು ನಾವು ಒಂದಾಗಿ ಹೋಗ್ಬೇಕು ಅಂತೇಳಿ ಸಂವಿಧಾನ ಬರೆದಿದ್ದಾರೆ, ಕಾನೂನನ್ನು ಬರೆದಿದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ? N D R F guidelines ಪ್ರಕಾರ ಬರ ಹತ್ತಾರು ಸಾರಿ ಬಂದಿದೆ ಈ ದೇಶಕ್ಕೆ. ಬರ ಬಂದಾಗ ಬಂದ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಅಧ್ಯಯನಕ್ಕೆ ಬಂದು, ಇದೇ Modi ಯವರು ಹೆಲಿಕಾಪ್ಟರ್ಲ್ಲಿ ಅಧ್ಯಯನ ಮಾಡಿದ್ರು ಒಂದು ಸಾರಿ, ಮಾಡಿ ಎಲ್ಲವನ್ನ ವಿಮ ತಗೊಂಡು ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಪರಿಹಾರನ ಕೊಡಬೇಕಾಗಿರೋದು N D R F guidelines ಪ್ರಕಾರ ಈ ರಾಜ್ಯದ, ಈ ದೇಶದ ಸಂವಿಧಾನ. ಯಾತಕ್ಕೆ ಬರ್ಕೋಬೇಕಾಯ್ತು ಸಂವಿಧಾನನ? ಯಾತಕ್ಕೆ ಒಕ್ಕೂಟ ವ್ಯವಸ್ಥೆಯನ್ನು ರಚನೆ ಮಾಡ್ಕೋಬೇಕಾಯ್ತು ನಾವು? ಇವತ್ತಿನವರೆಗೆ ಬಂದು ಎಲ್ಲವನ್ನು ತೆಗೆದುಕೊಂಡೋಗಿ ಪ್ರ ಮುಖ್ಯಮಂತ್ರಿಗಳು ಬರಲಿಲ್ಲ ಕೇಳಲಿಕ್ಕೆ ಅಂದ್ರೆ ಮುಖ್ಯಮಂತ್ರಿಗಳು ಹೋಗಿ ಕೇಳಾಯ್ತು, ಎಲ್ಲರೂ ಕೇಳಾಯ್ತು. ಇವತ್ತಿನವರೆಗೆ ಹತ್ತೇ ಹತ್ತು ರೂಪಾಯಿ ಹಣವನ್ನು ಕೊಟ್ಟಿದ್ದೀರಾ ಮಿಸ್ಟರ್ Modi ಅವರೇ? ಹತ್ತು ರೂಪಾಯಿ ಕೊಟ್ಟಿದ್ದೀರಾ ಬರ ಪರಿಹಾರಕ್ಕೆ ಹಣನ? ಇವ್ರು ಇಲ್ಲಿ Bjp ಅವರು ಹೇಳ್ತಾರೆ, ಹೇ ನೀವು ದುಡ್ಡು ಕೊಡದೇ ಇದ್ರೆ ರೈತರಿಗೆ ನಾವು ಮುತ್ತಿಗೆ ಹಾಕ್ತೀವಿ. ಎಲ್ಲಿ ಮೊದಲು ಮಾನ ಮರ್ಯಾದೆ ಇದ್ರೆ, ಗೌರವ ಇದ್ರೆ ಮೊದಲು N D R F guidelines ಪ್ರಕಾರ ಈ ರಾಜ್ಯಕ್ಕೆ ಬರಬೇಕಾದಂಥ ಹಣನ ಮೊದಲು ಕೊಡ್ತಕ್ಕಂಥದ್ದನ್ನು ಮಾಡಿ. ನಿಮಗೆ ನಾಚಿಕೆ ಇದ್ರೆ, ನಿಮಗೆ ಮಾನ ಮರ್ಯಾದೆ ಇದ್ರೆ ಅದನ್ನು ಬಿಟ್ಟು ನೀವು ಪರಿಹಾರ ಕೊಟ್ಟಲ್ಲ ಪರಿಹಾರ ಕೊಟ್ಟಲ್ಲ ಅಂತೇಳಿ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳ್ತಿರಲ್ಲ, ನಿಮಗೆ ಆತ್ಮಗೌರವ ಇಲ್ವಾ? ಆತ್ಮಗೌರವ ಇಲ್ವೇನ್ರಿ? ಯಾತಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀರಿ? ಏವ ಪುರುಷಾರ್ಥಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀರಿ? ನೀವು ಅರ್ಥ ಮಾಡ್ಕೋಬೇಕು.